ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ನಿಮಗೆ ಇವತ್ತು ತುಳಸಿ ಗಿಡ ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು, ಯಾವ ದಿನ ಕೀಳಬೇಕು, ಯಾವ ದಿನ ಕೀಳಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮತ್ತು ನಿಮ್ಮ ರಾಶಿಗೆ ಅನುಗುಣವಾಗಿ ಶುಭ ಬಣ್ಣ, ಶುಭ ದಿಕ್ಕು, ಶುಭ ನಂಬರ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ತುಳಸಿ ಗಿಡವನ್ನು ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಆ ಮನೆಯ ಸ್ತ್ರೀಗೆ ದೀರ್ಘ ಸುಮಂಗಲಿ ಯೋಗ ಬರುತ್ತದೆ. ಮನೆಯಲ್ಲಿ ಜಗಳ ಕಲಹ ಆಗುವುದಿಲ್ಲ. ಗಂಡ ಹೆಂಡತಿಯರು ಅನ್ಯೂನ್ಯತೆಯಿಂದ ಇರುತ್ತಾರೆ. ಮನೆಯಲ್ಲಿ ನೆಮ್ಮದಿ ಶಾಶ್ವತವಾಗಿ ಇರುತ್ತದೆ. ಸೂರ್ಯನ ಕಿರಣಗಳು ತುಳಸಿಯ ಮೂಲಕ ಮನೆಯೊಳಗೆ ಬರುತ್ತದೆ. ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಉತ್ತರ ದಿಕ್ಕು. ಉತ್ತರ ದಿಕ್ಕಿಗೆ ತುಳಸಿ ಇಟ್ಟರೆ ತುಂಬಾನೇ ಒಳ್ಳೆಯದು. ದುಡಿದ ದುಡ್ಡು ಉಳಿತಾಯ ಆಗುತ್ತದೆ, ಲಾಭ ಹೆಚ್ಚಾಗುತ್ತದೆ. ಈಶಾನ್ಯ ದಿಕ್ಕಿನಲ್ಲಿ ತುಳಸಿ ಇಟ್ಟರೆ ಸರ್ವ ದೇವತೆಗಳ ಅನುಗ್ರಹ ಆ ಮನೆಗೆ ಸಿಗುತ್ತದೆ. ಮನೆಯಲ್ಲಿ ದೈವ ಬಲ ಹೆಚ್ಚಾಗುತ್ತದೆ. ದಕ್ಷಿಣ ದಿಕ್ಕಿಗೆ ಇಟ್ಟು ಪೂಜಿಸಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಪಶ್ಚಿಮ ದಿಕ್ಕು. ಪಶ್ಚಿಮ ದಿಕ್ಕಿನ ಕಡೆ ತುಳಸಿ ಇಟ್ಟು ಪೂಜಿಸಿದರೆ ಮಕ್ಕಳಿಗೆ ಓದಿನಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ, ಆರೋಗ್ಯ ಚೆನ್ನಾಗಿರುತ್ತದೆ. ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಮುಸ್ಸಂಜೆ ಹೊತ್ತು ತುಳಸಿ ಗಿಡವನ್ನು ಮುಟ್ಟಬಾರದು. ತುಳಸಿ ಎಲೆಗಳನ್ನು ಇಂತಹ ದಿನ ಕೀಳಬಾರದು. ಶುಕ್ರವಾರ, ದ್ವಾದಶಿ ದಿನ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ, ಮುಸ್ಸಂಜೆ ಹೊತ್ತು, ಪೌರ್ಣಮಿ ದಿನ ಎಲೆಗಳನ್ನು ಕೀಳಬಾರದು. ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕುತ್ತಾ ಎಂಟು ನಾಮಗಳನ್ನು ಹೇಳಿಕೊಂಡರೆ ಸೋಮಯಾಗ, ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಸಿಗುತ್ತೆ. ವೃಂದ, ವೃಂದಾವನಿ, ವಿಶ್ವಪೂಜಿತ, ವಿಶ್ವಪಾವನಿ, ಪುಷ್ಪಸಾರ, ನಂದಿನಿ, ತುಳಸಿ, ಕೃಷ್ಣಜೀವನಿ ಎಂಟು ನಾಮಗಳನ್ನು ಹೇಳಿಕೊಂಡು ಪ್ರದಕ್ಷಿಣೆ ಹಾಕಿದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ತುಳಸಿ ಗಿಡ ಎಲೆಗಳನ್ನು ಕೀಳುವಾಗ ಉಗುರಿನಿಂದ ಕೀಳಬಾರದು, ಕತ್ತರಿಯಿಂದ ಕಟ್ ಮಾಡಬಾರದು. ತುಳಸಿ ಗಿಡವನ್ನು ಪ್ರದಕ್ಷಿಣೆ ಹಾಕುವಾಗ ತುಳಸಿ ಗಿಡದ ನೆರಳನ್ನು ತುಳಿಯಬಾರದು. ತುಳಸಿ ಗಿಡವನ್ನು ಯಾವ ದಿನ ತಂದು ಬೆಳೆಸಿದರೆ ತುಂಬ ಒಳ್ಳೆಯದು ಎಂದರೆ ಶನಿವಾರ, ಸೋಮವಾರ, ಗುರುವಾರ. ಈ ದಿನ ತುಳಸಿ ಗಿಡವನ್ನು ತಂದು ಬೆಳೆಸಿದರೆ ತುಂಬಾನೇ ಒಳ್ಳೆಯದು. ಮೇಷರಾಶಿ ಲಕ್ಕಿ ನಂಬರ್ ಒಂದು ಎರಡು ಮೂರು ಒಂಬತ್ತು. ಶುಭವಾರ ಭಾನುವಾರ, ಸೋಮವಾರ, ಗುರುವಾರ. ಶುಭ ಬಣ್ಣ ಕೆಂಪು, ಕೇಸರಿ, ಹಳದಿ. ಶುಭ ದಿಕ್ಕು ಪೂರ್ವ, ಉತ್ತರ. ಲಕ್ಕಿ ಸ್ಟೋನ್ ಹವಳ. ವೃಷಭ ರಾಶಿ ಶುಭ ಸಂಖ್ಯೆ ಐದು ಆರು ಒಂಬತ್ತು. ಶುಭ ದಿನ ಬುಧವಾರ, ಶುಕ್ರವಾರ. ಶುಭ ಬಣ್ಣ ಬಿಳಿ ಬಣ್ಣ, ಹಸಿರು, ಕೇಸರಿ, ನೀಲಿ. ಶುಭ ದಿಕ್ಕು ದಕ್ಷಿಣ ದಿಕ್ಕು. ಶುಭ ಹರಳು ಡೈಮಂಡ್. ಮಿಥುನ ರಾಶಿ ಲಕ್ಕಿ ನಂಬರ್ ಒಂದು ಐದು ಆರು. ಶುಭ ದಿನ ಬುಧವಾರ, ಭಾನುವಾರ, ಶುಕ್ರವಾರ. ಶುಭ ಬಣ್ಣ ಕೆಂಪು, ಹಸಿರು, ಬಿಳಿ.
ಲಕ್ಕಿ ದಿಕ್ಕು ಪಶ್ಚಿಮ ದಿಕ್ಕು. ಶುಭ ಹರಳು ಪಚ್ಚೆ. ಕಟಕ ರಾಶಿ, ಲಕ್ಕಿ ನಂಬರ್ ಒಂದು ಎರಡು ಮೂರು ಐದು ಒಂಬತ್ತು. ಶುಭ ದಿನ ಭಾನುವಾರ, ಸೋಮವಾರ, ಬುಧವಾರ, ಗುರುವಾರ. ಶುಭ ಬಣ್ಣ ಕೇಸರಿ, ಕೆಂಪು, ಹಸಿರು, ಹಳದಿ, ಕ್ರೀಮ್ ಕಲರ್. ಲಕ್ಕಿ ಸ್ಟೋನ್ ಮುತ್ತು. ಶುಭ ದಿಕ್ಕು ಉತ್ತರ, ಅತ್ಯಂತ ಶುಭ ದಿಕ್ಕು. ಸಿಂಹ ರಾಶಿ, ಲಕ್ಕಿ ನಂಬರ್ ಒಂದು ಎರಡು ಮೂರು ಒಂಬತ್ತು. ಲಕ್ಕಿ ಬಣ್ಣ ಕೆಂಪು, ಕ್ರೀಮ್ ಕಲರ್, ಹಳದಿ, ಕೇಸರಿ. ಶುಭ ವಾರ ರವಿವಾರ, ಸೋಮವಾರ, ಗುರುವಾರ. ಲಕ್ಕಿ ದಿಕ್ಕು ಪೂರ್ವ ದಿಕ್ಕು, ಈಶಾನ್ಯ ದಿಕ್ಕು, ಉತ್ತರ ದಿಕ್ಕು. ಲಕ್ಕಿ ಸ್ಟೋನ್ ಮಾಣಿಕ್ಯ. ಕನ್ಯಾ ರಾಶಿ, ಲಕ್ಕಿ ನಂಬರ್ ಒಂದು ಐದು ಆರು. ಶುಭ ದಿನ ಭಾನುವಾರ, ಬುಧವಾರ, ಶುಕ್ರವಾರ. ಶುಭ ಬಣ್ಣ ಬಿಳಿ, ಕೆಂಪು, ಹಸಿರು. ಶುಭ ದಿಕ್ಕು ದಕ್ಷಿಣ ದಿಕ್ಕು. ಲಕ್ಕಿ ಸ್ಟೋನ್ ಪಚ್ಚೆ. ತುಲಾರಾಶಿ, ಶುಭ ಸಂಖ್ಯೆ ಐದು ಆರು ಒಂಬತ್ತು. ಶುಭ ದಿನ ಬುಧವಾರ, ಶುಕ್ರವಾರ. ಶುಭ ಬಣ್ಣ ಹಸಿರು, ಬಿಳಿ, ನೀಲಿ, ಕೇಸರಿ. ಶುಭ ದಿಕ್ಕು ಪಶ್ಚಿಮ ದಿಕ್ಕು. ಶುಭ ಹರಳು ಡೈಮಂಡ್. ವೃಶ್ಚಿಕ ರಾಶಿ, ಶುಭ ಸಂಖ್ಯೆ ಒಂದು ಎರಡು ಮೂರು ಒಂಬತ್ತು. ಶುಭ ಬಣ್ಣ ಕೆಂಪು, ಕೇಸರಿ, ಹಳದಿ. ಶುಭ ವಾರ ಭಾನುವಾರ, ಗುರುವಾರ. ಶುಭ ದಿಕ್ಕು ಉತ್ತರ ದಿಕ್ಕು. ಲಕ್ಕಿ ಸ್ಟೋನ್ ಹವಳ. ಧನುಸ್ಸು ರಾಶಿ, ಶುಭ ಸಂಖ್ಯೆ ಒಂದು ಎರಡು ಮೂರು ಒಂಬತ್ತು. ಲಕ್ಕಿ ದಿನಗಳು ಭಾನುವಾರ, ಸೋಮವಾರ, ಗುರುವಾರ. ಶುಭ ಬಣ್ಣ ಕೆಂಪು, ಹಳದಿ, ಕೇಸರಿ, ಸ್ವಲ್ಪ ಬಿಳಿ ಬಣ್ಣ. ಶುಭ ದಿಕ್ಕು ಪೂರ್ವ, ಈಶಾನ್ಯ. ಲಕ್ಕಿ ಸ್ಟೋನ್ ಹಳದಿ, ಪುಷ್ಯರಾಗ. ಮಕರ ರಾಶಿ, ಶುಭ ಸಂಖ್ಯೆ ಐದು. ಶುಭ ದಿನ ಬುಧವಾರ. ಶುಭ ಬಣ್ಣ ಹಸಿರು, ನೀಲಿ. ಶುಭ ದಿಕ್ಕು ದಕ್ಷಿಣ. ಲಕ್ಕಿ ಸ್ಟೋನ್ ನೀಲ. ಕುಂಭ ರಾಶಿ, ಶುಭ ಸಂಖ್ಯೆ ಐದು ಆರು. ಶುಭ ದಿನ ಬುಧವಾರ. ಶುಭ ಬಣ್ಣ ಹಸಿರು, ನೀಲಿ. ಶುಭ ದಿಕ್ಕು ಪಶ್ಚಿಮ ದಿಕ್ಕು. ಶುಭ ಸ್ಟೋನ್ ನೀಲ, ಪಚ್ಚೆ. ಮೀನ ರಾಶಿ, ಶುಭ ಸಂಖ್ಯೆ ಒಂದು ಎರಡು ಮೂರು ಒಂಬತ್ತು. ಶುಭ ದಿನ ಭಾನುವಾರ, ಸೋಮವಾರ, ಗುರುವಾರ. ಶುಭ ಬಣ್ಣ ಹಳದಿ, ಕೆಂಪು, ಕೇಸರಿ, ಕ್ರೀಮ್ ಕಲರ್. ಶುಭ ದಿಕ್ಕು ಉತ್ತರ, ಪೂರ್ವ, ಈಶಾನ್ಯ. ಶುಭ ಸ್ಟೋನ್ ಹಳದಿ, ಪುಷ್ಯರಾಗ.
ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.